ಸೋಮೇಶ್ವರ ಗ್ರಾಮದ ರಡ್ನೇ ವಾರ್ಡ್ ಪ್ರಕಾಶ್ ನಗರ ವಾರ್ಡದ ಕೂಡು ರಸ್ತೆ ಮುಲ್ಪಾರ್ದು ಪಿಲಾರ್ದ ಕೂಡು ರಸ್ತೆಯನ್ನು ಉದ್ಘಾಟನೆ ಮಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಯನ ಸತೀಶ್ ಕೊಂಪಲ ಮೇರೆಯನ್ನು ಸ್ವಾಗತ ಮಾಡ್ತಂದಿಲ್ಲ. ಅಂಚೆನೆ ಇಂದಿನ ಉದ್ಘಾಟನೆ ಮಾಡ್ತಾರೆ ವೇದಿನ ಅಂಚಿಂದ ಸೋಮೇಶ್ವರ ಗ್ರಾಮದ ಅಧ್ಯಕ್ಷರಾಯನ ಶ್ರೀಮತಿ ಕಮಲಾ ಇಮೇರೆಲ್ಲ ಪೂರ್ವಕ ಸ್ವಾಗತ ಅಂತಂದಿಲ್ಲ. ಅಂಚೆನೆ ಸೋಮೇಶ್ವರ ಗ್ರಾಮದ ಉಪಾಧ್ಯಕ್ಷರಾಯನ ಪಂಚಾಯತ್ ಉಪಾಧ್ಯಕ್ಷ ಪುರಸಭೆ ಉಪಾಧ್ಯಕ್ಷರಾಯನ ಶ್ರೀ ರವಿಶಂಕರ್ ಉಲ್ಲೇರ್ ಇಂಬೇರೆಲ್ಲ ನಮ್ಮ ಸ್ವಾಗತ ಮಂತಂದುಲ್ಲ. ಅಂಚೆನೆ ಈ ಗ್ರಾಮ ಸೋಮೇಶ್ವರ ಉಳ್ಳಾಲ ಮಂಡಲದ ಅಧ್ಯಕ್ಷರಾಯನಂಚಿಂದ ಜಗದೀಶ್ ಆಲ್ವ ಕುವೆತ್ತ ಬೈಲ್ ಇಂಬೇರೆಲ್ಲ ಸ್ವಾಗತ ಮಂತಂದುಲ್ಲ. ಅಂಚೆನೆ ಸಾಯಿ ಸಮಿತಿದ ಅಧ್ಯಕ್ಷರಾಯನಂಚಿಂದ ಪುರುಷೋತ್ತಮ ಅರ್ಕ ಇಂಬೇರೆಲ್ಲ ಎಂಕುಲು ಸ್ವಾಗತ ಮಂತುಲ್ಲ. ಅಂಚೆನೆ ಮುಲ್ತ ಗ್ರಾಮ ಮುಲ್ತ ವಾರ್ಡದ ಅಧ್ಯಕ್ಷರಾಯನ ರಂಜಿತ್ ಆಚಾರ್ಯ ಇಂಬೇರೆಲ್ಲ ನಮ್ಮ ಅಧ್ಯಕ್ಷ ಸ್ವಾಗತ ಮಂತಂದುಲ್ಲ. ಅಂಚೆನೆ ಮುಲ್ತ ಪುರಸಭೆಯ ಮೆಂಬರ್ ಅಂಚಿನಿಂದ ಯಶವಂತ ಇಂಬೇರೇನು ಅಂಚೆನೆ ಯುವ ಮೋರ್ಚಾದ ಅಧ್ಯಕ್ಷರಾಯನಂಚಿಂದ ಮುರಳೀಧರ್ ಬೊಕ್ಕ ಶಕ್ತಿ ಕೇಂದ್ರದ ಮುರಳಿ ಮೇರ ಮಾತೆರೆಗ್ಲ ಬೈದಿನಂಚಿನ ಮಾತೆರೆಗ್ಲ ಪೂರ್ತಿ ಕಾರ್ಯದರ್ಶಿ ಮೋನನ್ನೇ ದುಮ್ಮದ ಮಾಜಿ ಅಧ್ಯಕ್ಷರ ಅರೆಗ್ಲ ಸ್ವಾಗತ ಮಂತೊಂದು ಈ ಉದ್ಘಾಟನೆ ಇತ್ತೆ ನೆರವೇರಿಸು ಬಂದು ಕೇನೊಂದು.
ಭಾರತ್ ಮಾತಾ ಕಿ.
ಸೋಮೇಶ್ವರ ಪುರಸಭೆದ ಪ್ರಕಾಶ್ ನಗರ ಅತ್ಯಂತ ಒಂಜಿ ಅಭಿವೃದ್ಧಿ ಆವಡಿತಿನಂಚಿನ ಒಂಜಿ ಪ್ರದೇಶ. ಈ ಪ್ರದೇಶದ ಅಭಿವೃದ್ಧಿಗೆ ನಮ್ಮ ಸೋಮೇಶ್ವರ ಪುರಸಭೆದ ಅಧ್ಯಕ್ಷರು ಕಮಲಕ್ಕ, ಅಂಚನೆ ಪುರಸಭೆದ ಕ್ರಿಯಾಶೀಲ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ, ವಿಶೇಷವಾದ ಎಂಕ್ಲ ಮಂಡಲ ಅಧ್ಯಕ್ಷರು ಜಗದೀಶ್ ಆಳ್ವೇರ್ನ ಒಂಜಿ ಸಹಕಾರ ಮುತುವರ್ಜಿಡ್ ಅರ್ನ ನೇತೃತ್ವ ನಡಪುನ ಅಂಚಿನ ಒಂಜಿ ಪಾರ್ಟಿದ ಚಟುವಟಿಕೆಡ್ ಪೂರಾ ಭಾಗದಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ಕೊರೊಂದು, ಅಂಚನೆ ಈ ಭಾಗದ ವಿಷಯ ಕೌನ್ಸಿಲರ್ ಯಶವಂತ್ ಪ್ರಕಾಶ್ ನಗರ ಮೇರ್ಲ ಈ ಭಾಗ ಅಭಿವೃದ್ಧಿ ಆವಡ್ ಪನ್ಪುನ ಕಾರಣಕ್ಕೋಸ್ಕರ ಪುರಸಭೆಡ್ ಬೋಡಿತನಾಥ್ ಹೋರಾಟ ಮಲ್ಪನ ಮುಖಾಂತರ ಇನಿ ಈತು ಶೋಕದ ರಸ್ತೆನ ಅಭಿವೃದ್ಧಿ ಮಲ್ಪೆರೆಗೆ ಸಹಕಾರಿ ಆತೇರು. ವಿಶೇಷವಾದ ಪುರಸಭೆದ ಈ ಒಂಜಿ ಸದಸ್ಯರಿಗೆ ನಮ್ಮ ಯಶವಂತ್ ಪ್ರಕಾಶ್ ನಗರಗ್ಲ ಬೊಕ್ಕ ಅಧ್ಯಕ್ಷರಿಗ್ಲ ಉಪಾಧ್ಯಕ್ಷರಿಗ್ಲ ವಿಶೇಷವಾದ ಈ ಸಂದರ್ಭದ ಅಭಿನಂದನೆಯನ್ನು ಸಲ್ಲಿಸಾವೆ. ಅಂಚನೆ ಈ ಭಾಗದ ಅಭಿವೃದ್ಧಿಗೋಸ್ಕರ ನಮ್ಮ ಬೂತದ ಅಧ್ಯಕ್ಷರು ರಂಜಿತರು, ನಮ್ಮ ದುಂಬುದ ನಮ್ಮ ಈ ಪಾರ್ಟಿದ ಪ್ರಮುಖರಾಯನಂಚಿನ ಮೋನನ್ನೆ, ರಾಜೇಶ್ ಪ್ರಕಾಶ್ ನಗರ, ಅಂಚನೆ ನಮ್ಮ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಅರುಣನ್ನೇ, ನಮ್ಮ ವಿಶೇಷವಾದ ಈ ಒಂಜಿ ಸ್ಥಾಯಿ ಸಮಿತಿದ ಅಧ್ಯಕ್ಷರೆಲ್ಲ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರಾದ ಕ್ರಿಯಾಶೀಲಾದ ವಿಶೇಷವಾದ ಈ ಭಾಗಕ್ಕೆ ಭಾರಿ ಒತ್ತು ಕೊರತು ಕೆಲಸ ಅನ್ಪುನಾರು ಪುರುಷೋತ್ತಮ್ ಗಟ್ಟಿ ಉಲ್ಲೇರು, ಅಂಚನೆ ಮುರಳಿ ಉಲ್ಲೇರು, ಜಗ್ಗನ್ನೆ ಬೊಕ್ಕ ಪೂರ ಮಾತ ಸೇರ್ನಕ್ಲು ಪೂರ ಇರಲ್ಲ, ಯೋಗೀಶ್ ಪೂರ ಮಾತಿರಲ್ಲ, ಕೃಷ್ಣಪನ್ನೆ ಪೂರ ಮಾತ ಜನಕ್ಲ ಒಂಜಿ ರೀತಿದ ಎಂಕ್ಲೆಗ್ ಪ್ರಕಾಶ್ ನಗರ ಪಂಡ ಒಂಜಿ ಉತ್ಸಾಹ ವಾತಾವರಣ ಉಪ್ಪುನಂಚಿನ ಬಿಜೆಪಿಗೆ ಭಾರಿ ಉತ್ಸಾಹದ ವಾತಾವರಣ ಉಪ್ಪುನಂಚಿನ ಒಂಜಿ ಜಾಗ ಈ ಕೊರಗಜ್ಜನ ಕಟ್ಟೆ ಅಂಚನೆ ಮುಲ್ಪ ನಿತ್ಯ ನಿರಂತರ ಆಪುನಂಚಿನ ಚಟುವಟಿಕೆ. ಈ ಕಾರಣಕ್ಕೋಸ್ಕರ ಈ ಸರಿ ಭಾರಿ ಪ್ರತಿಷ್ಠೆಡ್ ಭಾರತೀಯ ಜನತಾ ಪಾರ್ಟಿನ ಮುಲ್ಪ ಗೆಂದಾದ ಕೊಡ್ತೇವೆ ಈ ಭಾಗದ ಜನಕುಲು. ಆ ಗೆಂದಾಯಿನ ಜನಕ್ಲೆಗ್ ಸರಿಯಾಯಿನ ರೀತಿಯ ಅಭಿವೃದ್ಧಿ ಮಲ್ಪೊಡು ಪನ್ಪುನ ರೀತಿಡೆ ಯಶವಂತ ಪ್ರಕಾಶ್ ನಗರ ಅವ್ರನ್ನ ನೇತೃತ್ವದ ಮೂಲ ಭಾರಿ ಶೋಕದ ಕೆಲಸ ಕಾರ್ಯ ಮಲ್ಪೇರಿ. ಆನ ಭಾರತೀಯ ಜನತಾ ಪಾರ್ಟಿದ ಮುಲ್ತ ಪೂರ ಜನಕ್ಲೆಗ್ಲ ಕಾರ್ಯಕರ್ತರಿಗ್ಲ ಬೊಕ್ಕ ಪುರಸಭೆಗ್ಲ ವಿಶೇಷವಾದ ಅಭಿನಂದನೆ ಸಲ್ಲಿಸಾದ ದುಂಬಗ್ಲ ಇಂಚಿತ್ತಿನ ಹೆಚ್ಚಿನ ಅಂಶ ಇನ್ನು ಎರಡು ಮೂಜಿ ರೋಡ್ ಕಾಂಕ್ರೀಟ್ ಉಂಡುಗೆ ಉದ್ಘಾಟನೆ ಉಂಡುಗೆ ಅಂಚಾದ 4 ರೋಡ್ ಉದ್ಘಾಟನೆ ಉಂಡುಗೆ ಹೆಂಗೆ ತೋಜುಂಡು ಯಶವಂತ್ ಭಾರಿ ಹೋರಾಟ ಮಲ್ತೇರು. ರವಿಶಂಕರ್ ಬೊಕ್ಕ ಪುರುಷೋತ್ತಮ್ ಗಟ್ಟಿ ಭಾರಿ ಸಹಕಾರ ಎಲ್ಲ ಕೊಡ್ತೇರು. ಪುರುಷೋತ್ತಮರಿಗೆ ಒಂಚೂರು ಇಂಚಿದ ಸಂಪರ್ಕ ಎಲ್ಲ ಪೂರ ಜಾಸ್ತಿ ಹೆಚ್ಚು ಸಂಪರ್ಕ. ಕಮಲಕ್ಕ ಇರ್ನ ನೇತೃತ್ವದ ಭಾರಿ ಎಡ್ಡೆ ರೀತಿಯಲ್ಲಿ ಕೆಲಸ ಆತಂದ್ರೆ ಎಂಗ್ಲ ಪಾರ್ಟಿನ ಸಂಘಟನೆ ಮಲ್ಪೆರೆಗ್ಲ ಬೂತದ ಅಧ್ಯಕ್ಷರು ಮಾತ ನಿಕ್ಲು ಪೂರೆಲ್ಲ ಸೇರಿದ ಸಹಕಾರ ಕೊರ್ಲೆ. ನಮ್ಮ ಜಗ್ಗಣ್ಣನ ನೇತೃತ್ವಡು ಎಡ್ಡೆ ಕೆಲಸ ಆವಡು. ರಾಜೇಶ್ ಪ್ರಕಾಶ್ ನಗರ ಮುಲ್ಪದ ಈ ಭಾಗಡ್ ನಿರಂತರವಾದ ಕೆಲಸ ಕಾರ್ಯ ಮಲ್ಪನಾರು. ಯೋಗೀಶ್ಲ ದುಂಬು ಈ ಭಾಗಡ್ ಓಟು ಕುಂತದ ನಂಗೆ ಪೂರೆಲ್ಲ ಕೆಲಸ ಮಲ್ತಿನಾರು. ಮಾತೆಲ್ಲ ಒಟ್ಟಾದ ಒಂಜಾದ ಅಭಿವೃದ್ಧಿ ಕೆಲಸ ಮಾತ ಜನಕ್ಲೆನ ವಿಶ್ವಾಸ ತಂದು ಎಡ್ಡೆ ರೀತಿಯಲ್ಲಿ ಮಲ್ಪುಗ ಅನ್ಪನೊಂದು ಮಾತ್ರೆಲ್ಲ ಅಭಿನಂದನೆ ಸಲ್ಲಿಸೋದು ಎನ್ನ ಪಾತ್ರ.
ಗ್ರಾಮದ 2ನೇ ವಾರ್ಡದ ಕಾಂಕ್ರೀಟೀಕರಣ ಉದ್ಘಾಟನೆ ಕಾರ್ಯಕ್ರಮ ಉಮನಾಥ್ಯರ್ನ ಇಲ್ಲಾರ್ದು ಉಸ್ಮಾನ್ನ ಇಲ್ಲದೆ ಮುಟ್ಟ ನೆರವೇರಿಸಿದ ಐನ ಉದ್ಘಾಟನೆ ಕಾರ್ಯಕ್ರಮ ಇನ್ನು ನಡತೊಂದುಂಡು. ಅಂಚನೆ ಇಂದಕ್ಕೆ ಬೈದಿನಂಚಿನ ಸೋಮೇಶ್ವರ ಪುರಸಭೆದ ಅಧ್ಯಕ್ಷರಾಯಿನ ಕಮಲ ಇಮೇರೆಯನ್ನು ಸ್ವಾಗತ ಅಂತಂದಲ್ಲ. ಉಳ್ಳಾಲ ಮಂಗಳೂರು ಮಂಡಲದ ಅಧ್ಯಕ್ಷರಾಯಿನಂಚಿಂದ ಜಗದೀಶ್ ಆಲ್ವ ಕುವೆತ್ತು ಬೈಲಿ ಮೇರೆಲ ಬೈದಿರಿ ಮೇರೆಗಳ ಸ್ವಾಗತ ಮಂತಂದಿಲ್ಲ. ಮೇರೆಗಳ ಸ್ವಲ್ಪ ಸ್ವಾಗತ ಮಾಡ್ಕೊಡೋದು ಕೇಳೋದಿಲ್ಲ. ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷರ ರವಿಶಂಕರ್ ಮೇರ್ ಬೈದೆ ಮೇರೆಲ್ಲ ಸ್ವಾಗತ ಅಂತಂದಿಲ್ಲ. ಮೇರೆಗಳ ಸ್ವಾಗತ ಅಂತ. ಉಳ್ಳಾಲ ಸೋಮೇಶ್ವರ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರ ಪುರುಷೋತ್ತಮ ಗಟ್ಟಿ ಎಡ್ಕೌಲೇರ ಇಂಬೇರೆಲ್ಲ ಸ್ವಾಗತ ಅಂತಲ್ಲ. ಇಂಬೇರೆಲ್ಲ ಸ್ವಲ್ಪ ಸ್ವಾಗತ ಮಾಡುವ.
ಸೋಮೇಶ್ವರದ ಮಹಾಶಕ್ತಿ ಕೇಂದ್ರದ ಕಾರ್ಯದರ್ಶಿ ಅರುಣ್ ಕುಮಾರ್ ಉಳ್ಳೇರು ಮೇಲೆಲ್ಲ ಸ್ವಾಗತ. ಉಳ್ಳಾಲ ಮಂಡಲದ ಯುವ ಮೋರ್ಚಾದ ಅಧ್ಯಕ್ಷರೇನಂಚಿಂದ ಮುರಳಿ ಕೋಣಜುಲ್ಲೇರಿ ಬೇರೆ ಎಲ್ಲ ಸ್ವಾಗತ ಮಂತೊಂದುಲ್ಲ. ಮೂಲ ಪುರಸಭೆದ ಈ ಜಾಗೆದ ಕಾಂಕ್ರೀಟ್ ಕಾರಣಕರ್ತರೇನಂಚಿಂದ ಪುರಸಭೆದ ಮೆಂಬರ್ ಏನಂಚಿಂದ ಯಶವಂತ್ ಉಳ್ಳೇರಿ ಇಂಬೇರೆಲ್ಲ ಸ್ವಾಗತ ಮಂತೊಂದುಲ್ಲ. ಇಂಬೇರೆಗಳ ಸ್ವಲ್ಪ ಸ್ವಾಗತ ಮಂತ್ಬಿಡೋದು. ಬೂತ್ ಅಧ್ಯಕ್ಷರ ರಂಜಿತ್ ಉಳ್ಳೇರು ಇಂಬೇರೆಲ್ಲ ಸ್ವಾಗತ ಅಂತಲ್ಲ. ಇಂಬೇರೆಗಳ ಸ್ವಲ್ಪ ಸ್ವಾಗತ ಮಾಡ್ಬಿಡೋದು. ಅಂಚನೆ ಈ ಬೂತದ ಕಾರ್ಯದರ್ಶಿ ಅಶೋಕ್ ಉಳ್ಳೇರಿ ಮೇರೆಲ್ಲ ಸ್ವಾಗತ ಅಂತಲ್ಲ. ಮೇರೆಗಳ ಸ್ವಲ್ಪ ಸ್ವಾಗತ ಅಂತ. ಈ ರಸ್ತೆ ಕಾಂಕ್ರೀಟ್ ಉದ್ಯುಕ್ತವಾದ ಉದ್ಘಾಟನೆ ಮಂತೋಡು ಪಂಡದು ಮತ್ತಿನ ಮಾತೆರೆಗಳ ಸ್ವಾಗತ ಮಂತೊಂದು ಈ ಕಾಂಕ್ರೀಟೀಕರಣ ಉದ್ಘಾಟನೆ ತಮ್ಮ ಸೋಮೇಶ್ವರ ಪೌರಸಭೆದ ಅಧ್ಯಕ್ಷರೇ ನಮ್ಮ ಕಮಲ ಮೇರೆ ನೆರವೇರಿಸಿರು ಪಂಡ ಮೇರೆ ಕೇನೊಂದು.
ಮಾಗಣದ ಆರಾಧ್ಯ ದೇವರಾಯಿನ ಸೋಮನಾಥ ದೇವರೇ ಕೈ ಮುಗಿದೆ. ಇನಿ ಸೋಮೇಶ್ವರ ಪುರಸಭೆ ಕೆಲವು ಕಾಮಗಾರಿಲೇನೆ ಉದ್ಘಾಟನೆ ಮಲ್ಪುನಂಚಿತ್ತಿನ ಪೊರ್ತು ಈ ಕಾರ್ಯಕ್ರಮ ಬೈದಿನ ನಮ್ಮ ಸೋಮೇಶ್ವರ ಪುರಸಭೆದ ಅಧ್ಯಕ್ಷರಾಯಿನ ಕಮಲಕ್ಕ, ಉಪಾಧ್ಯಕ್ಷರು ಅಂಚನೆ ಮಂಡಲದ ಉಪಾಧ್ಯಕ್ಷರಾಯಿನ ರವಿಶಂಕರ್ ಸೋಮೇಶ್ವರ, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಬೊಕ್ಕ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಯಿನ ಪುರುಷೋತ್ತಮ ಗಟ್ಟಿಯಾಲೆ, ಪ್ರಧಾನ ಕಾರ್ಯದರ್ಶಿಯಾಯಿನ ಅರುಣೆರೆ, ಬೂತದ ಅಧ್ಯಕ್ಷರಾಯಿನ ನಮ್ಮ ಬೂತ್ ಅಧ್ಯಕ್ಷರು ರಂಜಿತನ್ನೆ, ಕಾರ್ಯದರ್ಶಿ ಆಯಿನ ಅಶೋಕನ್ನೆ, ಅಂಚನೆ ನಮ್ಮ ಯುವ ಮೋರ್ಚಾದ ಮುರಳಿ ಕೊಣಾಜೆ, ಅಂಚನೆ ಈ ಊರುದ ಅಭಿವೃದ್ಧಿದ ದೃಷ್ಟಿಡಿ ಈ ಭಾಗಡು ಇನಿ ಒಂಜಿ ನಮ್ಮ ಪುರಸಭೆತ ಕೌನ್ಸಿಲರ್ ಆದ ಜನಕ್ಲೆಗ್ ಎಂಚಿನ ಪೂರ ಆಶ್ವಾಸನೆ ಕೊಡ್ತೇರ ಐನು ಈಡೇರಿಸವನ್ನ ನಿಟ್ಟಿಡು ಮಾತ ಇಡೀ ನಮ್ಮ ಪುರಸಭೆದ ಅಧ್ಯಕ್ಷರು ಅಂಚನೆ ಉಪಾಧ್ಯಕ್ಷರು ಅಂಚನೆ ನಾವು ಸ್ಥಾಯಿ ಸಮಿತಿ ಅಧ್ಯಕ್ಷರು ಮೊಗ್ಲೇನು ಪೂರ ಮನವೊಲಿಸಾದು ಆರ್ನ ಕ್ಷೇತ್ರಗೂ ಓಡಿ ಓಡಿ ಇಂಚಿನ ಜನಕ್ಲೆಗ್ ಒಂಜಿ ಉಪಯೋಗ ವಂಚಿನ ರೋಡುನು ಪೂರ ಉಂಡ ಐನ್ ಮಾತೆಲ್ಲ ಬಾರಿ ಪೊರ್ಲುಡು ಯಶವಂತನೇ ಸೌಮ್ಯ ಸ್ವಭಾವ, ಅರೆಗೆ ಅನುಭವ ಇಜ್ಜಿಂಡ ಬೊಕ್ಕೊರಿ ಅಡಕೆಯಿಂದ ಆ ಬೇಲೆನ ಮಲ್ಪನಂಜಿನ ಮಲ್ಲ ಒಂಜಿ ಗುಣ ಆ ಯಶವಂತನ್ನಡ ಉಂಡು. ಅಂಚಾದ ಆರ ಕೌನ್ಸಿಲರ್ ನೆಟ್ಟು ಬಾರಿ ಯಶಸ್ವಿಯಾದ ಈ ಭಾಗಡು ಕೆಲಸ ಮಲ್ತೊಂದು ಇನಿ ರಡ್ಡು ಟಿಕೆಟ್ಗೆ ಈ ಒಂಜಿ ಕಾಂಕ್ರೀಟೀಕರಣದ ಒಂಜಿ ಅನುದಾನನ ಕೊರ್ದು ಆ ನಕ್ಷತ್ರದ ಜನಕ್ಲೆಗ್ ಆರೊಂಜಿ ನ್ಯಾಯನ ಒದಗಿಸೋನ ಮಲ್ಲ ಬೇಲೆನ ಮಲ್ತಂಜಿನ ಯಶವಂತನ್ನೇ ನನಾತ್ ಈ ಕ್ಷೇತ್ರದ ಎಡ್ಡೆಡ್ಡೆ ಬೇಲೆ ಮಲ್ತದೆ ಜನಕಲ್ನ ಜನಮನ್ನಣೆ ಪಡೆದು ಈ ಭಾರತೀಯ ಜನತಾ ಪಕ್ಷದ ಮೋದಿನ ಒಂಜಿ ಆಡಳಿತೋಡು ಭದ್ರ ಬುನಾದಿಯಾದ ಈ ಭಾಗಡು ಮೋದಿನೊಟ್ಟಿಗೆ ಎಂಕ್ಲು ಉಲ್ಲಾಂದ ಮನ್ಪುನ ಪ್ರತಿಯೊಂಜಿ ಇಲ್ಲದಕ್ಲೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಅಡಿಕೆ ಕನಪನಂಜಿನ ಮಲ್ಲ ಮೇಲೆ ನಮ್ಮ ಮಲ್ಪನಂಜಿನ ಭಾಗ್ಯನು ಆ ದೇವರು ಯಶವಂತನ ಕೊರಡು ನನಾತ್ ಎಡ್ಡೆಡ್ಡೆ ಜನಕ್ಲೆಗ್ ಉಪಯೋಗ ಅಪನಂಜಿನ ಬೇಲೇನು ಮಲ್ಪನಂಜಿನ ಮಲ್ಲ ಸೌಭಾಗ್ಯನು ಸೋಮನಾಥ ದೇವರಿಗೆ ಅರೆಗೆ ಅನುಗ್ರಹಿಸಾಡು ಬಂಡದ ಆ ದೇವರಿಡ ಎನ್ನ ಪ್ರಾರ್ಥನೆ. ಅಂಚನೆ ನೆಕ್ ಬೈದಿನ ಸಹಕಾರ ಕೊರ್ನ ಮಾತ್ರೆಗಳ ವಂದನೆ ಕೊರಂದು ಈ ಮಲ್ತಿಂಜಿತ್ತಿನ ರೋಡು ಎನ್ನ ಇಲ್ಲದ ರೋಡು ಬಂದ ದೃಷ್ಟಿ ಮಾತ್ರ ನೀನು ಉಪಯೋಗ ಮಲ್ಪೊಡೊಂದು ಪನೊಂದು ಎನ್ನ ಈ ರಡ್ಡು ಪಾತ್ರೆಯನ್ನು ಮುಕ್ತಾಯ ಮಲ್ಪ. ಜೈ ಹಿಂದ್, ಜೈ ಶ್ರೀರಾಮ್.
ಪ್ರಕಾಶ್ ನಗರ 2ನೇ ವಾರ್ಡ್ದ ರಸ್ತೆ ಕಾಮಗಾರಿಗೆ ನಮ್ಮ SC ST ಒಂದಿಟ್ಟು ಅನುದಾನ ಒದಗಿಸಲು ಸಹಕಾರ ಮಂತಿನ ನಮ್ಮ ಪುರಸಭೆ ಅಧ್ಯಕ್ಷರಾಯನ ಕಮಲ ಮೇಡಮ್ಗಳ, ಅಂಚನೆ ನಮ್ಮ ಉಪಾಧ್ಯಕ್ಷರಾಯನ ರವಿಶಂಕರ್ಗಳ, ಅಂಚನೆ ಸಹಾಯ ಸಮಿತಿದ ಅಧ್ಯಕ್ಷರಾಯನ ಪುರುಷೋತ್ತಮಣ್ಣಗಳ, ಅಂಚನೆ ನಮ್ಮ ಪಕ್ಷದ ಮಂಡಲದ ಅಧ್ಯಕ್ಷರಾಯನ ಜಗದೀಶಣ್ಣಗೆಲ್ಲ, ಅಂಚನೆ ಮುರಳಿ ಕೋನಜರಿಗೆಲ್ಲ, ಅಂಚನೆ ಮೂಲು ಸೇರಿದಿನ ಮಾತ್ರ ವಾರ್ಡ್ದ ಸದಸ್ಯರಿಗೆಲ್ಲ, ಅಂಚನೆ ಜವಾಬ್ದಾರಿ ಸ್ಥಾನ ಅಂಚಿನ ರಂಜಿತ್ ಆಚಾರ್ಯರೆಲ್ಲ, ಅಂಚನೆ ಅಶೋಕಣ್ಣೆಲ್ಲ ಬೇರೆ ಪೂರ ಧನ್ಯವಾದ ಕೊರೊಂದಿಲ್ಲ. ಅಂಚನೆ ಈ ಒಂದು ಕಾರ್ಯಕ್ರಮ ಬರ್ತದೆ ಈ ಉದ್ಘಾಟನೆ ನೆರವೇರಿಸ ಅಂಚಿನ ನಮ್ಮ ಕಮಲಕ್ಕಗೆಲ್ಲ ಧನ್ಯವಾದ ಕೊರೊಂದಿಲ್ಲ.